ಒಂದು ಹಳ್ಳಿ ಊರಾಗ ಇಬ್ಬರು ಹೊಸ್ದಾಗಿ ಮದುವೆ ಆದ ಗಂಡ ಹೆಂಡ್ತಿ ಇರ್ತಾರೆ. ಆ ಹುಡುಗಿ ಸ್ವಲ್ಪ ವಯಸ್ಸು ಚಿಕ್ಕದೇ ಇರುತ್ತೆ. ಚಿಕ್ಕದಂದ್ರೂ 21 22 ಇರುತ್ತಂತೆ. ಅವಳಿಗೆ ಅಡುಗೆ ಎಲ್ಲ ಅಷ್ಟೊಂದು ಬರ್ತಾ ಇರಲ್ಲ. ಮನೆ ಅಲ್ಲಿ ತವ್ರ ಮನೆಯಲ್ಲಿ ಕೂಡ ತುಂಬ ಮುದ್ದಾಗಿ ಬೆಳೆಸಿರ್ತಾರೆ. ಅಷ್ಟೋ ಇಷ್ಟೋ ಮಾಡ್ತಿರ್ತಾಳೆ ದಿನ, ಏನು ಮಾಡ್ತಾರೆ ಅದು. ಬಟ್ ಗಂಡ ಕೇಳ್ತಾನಂತೆ ಒಂದಿನ, ವಡೆ ಮಾಡು ಅಂತ ಕೇಳ್ತಾನಂತೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ವಡೆ, ನೀನು ಮಾಡು ಅಂತ ಹೇಳ್ತಾನಂತೆ. ಯಾಕಂದರೆ ಅವರಮ್ಮ ಇರಲ್ಲ, ತೀರ್ಕೊಂಡಿರ್ತಾರೆ. ಆವಾಗ ಆ ಹುಡುಗಿ ಏನು ಮಾಡ್ತಾಳೆ, ಆಯ್ತು ಮಾಡ್ತೀನಿ, ಹೆಂಗೆ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ ಅಂತ ಅಂತಾನಂತೆ. ಆವಾಗ ಅದಕ್ಕೇನು ಪಕ್ಕದ ಮನೆ ಅಜ್ಜಿ ಕೇಳಿ ಮಾಡು ಅಂತ ಹೇಳ್ತಾನಂತೆ ಗಂಡ. ಆವಾಗ ಹೋಗ್ತಾಳಂತೆ ಪಕ್ಕದ ಮನೆ ಅಜ್ಜಿ ಕೇಳಕ್ಕೆ ಹೋಗ್ತಾಳಂತೆ. ಆವಾಗ ಅಜ್ಜಿ ಹೇಳುತ್ತಂತೆ, ಓ ವಡೆನಾ, ಉದ್ದಿನ ವಡೆ ಅಲ್ಲ, ಫಸ್ಟ್ ಉದ್ದು ನೆನೆಸಿಡು ಅಂತ ಹೇಳ್ತಾರಂತೆ. ಆ ತಕ್ಷಣಕ್ಕೆ ಓಡಿ ಬಂದುಬಿಡ್ತಾಳೆ ಆ ಹುಡುಗಿ. ಆಯಿತು, ಇನ್ನೇನು ಅಜ್ಜಿ ಮುಂದೆ ಏನು ಹೇಳ್ತಾರಂತ ಕೇಳಿಸ್ಕೊಳ್ಳೋದೇ ಇಲ್ಲ, ಬರ್ತಾಳೆ, ಉದ್ದು ನೆನೆಸಿಡ್ತಾಳೆ ಅಷ್ಟೇ. ಆಮೇಲೆ ಗಂಡ ಬರ್ತಾನೆ, ಏನೇ ಅಜ್ಜಿ ಕೇಳಿ ವಡೆ ಮಾಡಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ಆಗ್ತವೆ, ಅವೇ ಆಗ್ತವೆ, ನೆನೆಸಿಟ್ಬಿಟ್ಟಿನಿ ಉದ್ದು ಅಲ್ಲೇ ಆಗ್ತಾಯಿದ್ದಾವೆ ಅಂತ ಅಂತಾಳಂತೆ. ಅಯ್ಯೋ ಹುಚ್ಚಿ, ಆ ವಡೆ ಅವೇ ಆಗಲ್ಲ, ಅದು ಕೇಳಿ ಬಾ ಅಜ್ಜಿ ನಿನ್ನು ಏನಂತ ಅಂತ ಕೇಳ್ತಾರಂತೆ. ಅವಾಗ ಮತ್ತೆ ಓಡ್ತಾಳಂತೆ ಅಜ್ಜಿ ಹತ್ರ. ಅಜ್ಜಿ ಉದ್ದಿನ ಬೇಳೆ ನೆನೆಸಿಟ್ಟೆ, ಅದು ವಡೆ ಆಗಿಲ್ಲ. ಉದ್ದಿನ ಬೇಳೆ ನೆನೆಸಿಡೋದಲ್ಲಮ್ಮ, ಅದು ಉದ್ದಿನ ಬೇಳೆ ಮತ್ತೆ ನೀರಾಗ ನೆನೆಸಿಟ್ಟಿಯಲ್ಲ, ಅದನ್ನು 2 ತಾಸು ಆಗಿತ್ತಂದರೆ ಸೋಸಿಡು, ಬಸ್ದಿಡು ನೀರೆಲ್ಲ ಅಂತ ಹೇಳುತ್ತಂತೆ. ಮತ್ತು ಮುಂದೆ ಅಂತ ಅಜ್ಜಿ ಹೇಳುತ್ತಾನೆ ಮತ್ತೆ ಓಡಿ ಬಂದುಬಿಡ್ತಾಳೆ ಆ ಹುಡುಗಿ. ಬಂದು ನೀರೆಲ್ಲ ಬಸ್ದು ಇಡ್ತಾಳೆ. ಆಮೇಲೆ ಮತ್ತೆ ಬಂದು ಗಂಡ ಕೇಳ್ತಾನೆ, ವಡೆ ಆಯ್ತಾ? ಹ್ಞೂ ಬಸ್ದಿಟ್ಟೀನಿ, ನೀರು ಬಸ್ದಿಟ್ಟೀನಿ, ಉದ್ದಿನ ಬೇಳೆ ಆಗುತ್ತೆ, ಅಲ್ಲೇ ಆಗ್ತಾಯಿದೆ. ಅಯ್ಯೋ ಹುಚ್ಚೇ, ಏನು ನೀನು ವಡೆ ಮಾಡ್ತೀಯಾ, ನೀರು ಬಸ್ದಿಟ್ರೆ ಅದು ವಡೆ ಆಗುತ್ತಾ ಅಂತ. ಅವಾಗ ಮತ್ತೆ ಓಡೋಗ್ತಾಳೆ ಅಜ್ಜಿ ಕಡೆ. ಅವಾಗ ಅಜ್ಜಿ ಕೇಳ್ತಾಳೆ, ಅಜ್ಜಿ ನೀರು ಬಸ್ತಿ ಅಂದ್ರಿ, ಬಸ್ದಿಟ್ಟಿನಿ ನೀರು, ವಡೆ ಆಗಿಲ್ಲ. ಅಯ್ಯೋ ಹುಚ್ಚಿ, ನೀರು ಬಸಿಯೋದಷ್ಟೇ ಅಲ್ಲ ಅಂತ ಅನ್ನೋಷ್ಟ್ರಾಗೆ ಯಾರೋ ಬಂದು ಏನೋ ಕೇಳ್ತಾರೆ ಅಜ್ಜಿಗೆ. ಅವಾಗ ಅಜ್ಜಿ ಏನಂತೈತಿ, ನನಗೇ ನೂರಾರು ಕೆಲಸ ಇದ್ದಾವೆ, ನೀವು ಬರ್ತೀರಿ ಅವ್ರು ಬರ್ತೀರಿ, ಎಲ್ಲರೂ ಕೇಳೋದೇ ಆಗ್ಬಿಟ್ಟಿತ್ತು ನನಗೆ, ನನ್ನ ಕೆಲಸ ಏನಿಲ್ಲ ಅಂದ್ಕೊಂಡಿರಾ, ನಾನು ಬೆಳಗ್ಗೆ ಎದ್ದೇಳ್ಬೇಕು, ಸ್ನಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಅಡ್ಗೆ ಮಾಡ್ಬೇಕು, ನನ್ನದೇ ನನಗೆ ನೂರಾರು ಕೆಲಸ ಅಂತಂತಾಳೆ. ಅವಾಗ ಏನಂತಾಳೆ, ನೀವು ಪ್ಲೀಸ್ ಹೇಳಿ ಅಜ್ಜಿ ಅಂತ ಅಂತಾರೆ. ಅವಾಗ ಹಾಂ ನೀರು ಇನ್ನೊಂದು ಎಷ್ಟು ಹಾಕಿ ಉದ್ದಿನಬೇಳೆ ಹಾಕಿಯಾ ಅಷ್ಟು 3ರಷ್ಟು ನೀರು ಹಾಕಿ ಒಲೆ ಮೇಲೆ ಇಟ್ಟುಬಿಡು ಅಂತ ಸಿಟ್ಟಿಗೆ ಹೇಳ್ಬಿಡ್ತೈತೆ ಅಜ್ಜಿ. ಅವಾಗ ಮತ್ತೆ ಓಡಿ ಬಂದು ಆಯ್ತು ಏನು ಮಾಡ್ತಾಳೆ, ಆ ಉದ್ದಿನ ಬೇಳೆಗೆ ಮತ್ತೆ ಮೂರರಷ್ಟು ನೀರು ಹಾಕಿ ಒಲೆ ಮೇಲೆ ಇಟ್ಬಿಡ್ತಾಳೆ. ಇಟ್ಟು ಕುದಿಯೋಕೆ ಇಡ್ತಾಳೆ. ಅದು ಕುದ್ದು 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 ಮೆತ್ತಗಾಗಿ ನೀರೆಲ್ಲ ಮೇಲೆ ಹೋಗಿ, ನೀರು ಬರುತ್ತಲ್ಲ, ಮುಚ್ಚಿಟ್ಟರೆ ನೀರು ಬಸಿ ಹೋಗುತ್ತಲ್ಲ, ಆವಾಗ ಹೋಗಿ ಒಲೆ ಎಲ್ಲ ಆಫ್ ಆಗಿ ಆಗಿ ಮತ್ತು ಅದೇನಾಗುತ್ತೆ, ಮೆತ್ತಗಾಗಿರುತ್ತೆ ಉದ್ದಿನಬೇಳೆ. ಅವಾಗ ಮತ್ತೆ ಗಂಡ ಬರ್ತಾನೆ, ಆಯ್ತೇನೆ ವಡೆ? ಹ್ಞೂ, ಅಲ್ಲಿಟ್ಟೀನಿ ಒಲೆ ಮೇಲೆ ಆಗೈತೆ, ತರ್ತೀನಿ ಇರ್ರಿ, ಊಟಕ್ಕೆ ಕೂಡ್ರಿ ಅಂತಾಳೆ. ಊಟ ಎಲ್ಲ ನೀಡ್ತಾಳೆ. ಫಸ್ಟ್ ಎಲ್ಲ ಸ್ವೀಟು ಅವೇ ಬ್ರಾಹ್ಮಿನ್ಸ್ ಎಲ್ಲ ಸ್ವೀಟೆಲ್ಲ ತಿಂತಾರೆ ಮುಂದೆ. ಆಮೇಲೆ ಅನ್ನ ಸಾಂಬಾರು ಮಾಡಿರ್ತಾಳೆ, ಅನ್ನ ಸಾಂಬಾರು ನೀಡ್ತಾಳೆ. ಆಮೇಲೆ ವಡೆ ತಗೋರಿ, ಇದೇ ವಡೆ ಅಂತ. ಅಯ್ಯೋ ಹುಚ್ಚೇ ಹುಚ್ಚು ಮುಂಡೆದೆ, ಇದು ವಡೆ ಅಂತಾರೇನೆ, ನೀನು ಸರಿ ಕೇಳ್ಕೊಂಡಿಲ್ಲ ಅಜ್ಜಿ ಹೇಳೋದು, ಇನ್ನೊಂದು ಸರಿ ಸರಿ ಕೇಳ್ಕೊಂಬ ಹೋಗು ಅಂತಾಳೆ. ಆವಾಗ ಹೋಗ್ತಾಳೆ, ಮತ್ತೆ ಓಡ್ತಾಳೆ ಅಜ್ಜಿ ಕಡೆ. ಆ ಹುಡುಗಿ ಅಜ್ಜಿ ಹತ್ರ ಹೋಗ್ತಾಳೆ. ಅಜ್ಜಿ, ನೀವು ಹೇಳ್ದಂಗೆ ಮಾಡಿದೆ, ಅದು ವಡೆ ಆಗೇ ಇಲ್ಲ. ನಾನು ಹೇಳಿದ್ದು ಏನು ಸರಿ ಕೇಳಿಸ್ಕೊತಿದ್ದೀಯ ಹೇಳಮ್ಮ ನೀನು? ಹಾಂ, ನನಗೆ ಸಿಟ್ಟು ಬರಂಗೆ ಮಾಡ್ತಿದ್ದೀಯ. ಅಷ್ಟು ಒಂದೇ ಸರಿ ಕೇಳಿಸ್ಕೊಂಡು ಹೋಗಲ್ಲ, ಒಂದು ಕೇಳ್ತೀಯ ಓಡ್ತೀಯ, ಒಂದು ಕೇಳ್ತೀಯ ಓಡ್ತೀಯ. ಇವತ್ತೇನಿಲ್ಲ, ನಾಳೆಯಿಂದ ನನ್ನ ಜೊತೆನೇ ಇರು, ನಾನು ಹೆಂಗೆ ಮಾಡ್ತೀನಿ ನೋಡಿ ಅಂತ, ನಾನು ಮಾಡಿದ್ದೆಲ್ಲ ನನ್ನಂಗೆ ಮಾಡು ಅಂತ ಹೇಳ್ತೈತೆ ಅಜ್ಜಿ. ಸರಿ, ಮರುದಿನ ಅಜ್ಜಿ ಹತ್ರನೇ ಇದ್ಬಿಡ್ತಾಳೆ ಆಕೆ ಹೋಗಿ. ಅಜ್ಜಿ ಏನು ಮಾಡ್ತೈತೆ, ಎಲ್ಲ ಎಲ್ಲ ಮಾಡ್ತಾಳೆ. ಇದು ನೆನೆಸಿಡ್ತಾಳೆ, ಉದ್ದಿನಬೇಳೆ ನೆನೆಸಿಡ್ತಾಳೆ, ಅದು ನೀರು ಬಸ್ದಿಡ್ತಾಳೆ. ಆಮೇಲೆ ಆಮೇಲೆ ಅದು ರುಬ್ಬಬೇಕಲ್ವ, ಆಮೇಲೆ ಇನ್ನೂ ರುಬ್ಬೋದು ಇನ್ನೂ ಸ್ಟಾರ್ಟ್ ಮಾಡಿರಲ್ಲ. ಆಮೇಲೆ ಅಲ್ಲಿ ಅಜ್ಜಿಗೆ, ಯಾಕಂದ್ರೆ ಬ್ರಾಹ್ಮಿನ್ಸ್ 2 ತಿಂಗ್ಳಿಗೆ ಒಂದು ಸರಿ ಕಟ್ಟಿಂಗ್ ಮಾಡಿಸ್ಕೊತಾರೆ, ತಲೆ ಬೋರ್ಡ್ ಮಾಡಿಸ್ಕೊತಾರೆ ಗಂಡ ಸತ್ತೋರು. ಆವಾಗ ಅಜ್ಜಿ ಏನು ಮಾಡುತ್ತೆ, ತಲೆ ಬೋರ್ಡ್ ಮಾಡಿಸ್ಕೊಳಕ್ಕೆ ಹೋಗುತ್ತೆ. ತಲೆ ಬೋರ್ಡ್ ಮಾಡೋಕೆ ಕಷ್ಟ ಮಾಡೋರಂತಂದು ಊರಲ್ಲಿ ಮನೆಗೆ ಬಂದು ಮಾಡ್ತಾರಲ್ವ, ಮಾಡಿಸ್ಕೊಳಕ್ಕೆ ಹೋಗುತ್ತೆ. ಆವಾಗ ಅದನ್ನೆಲ್ಲ ನೋಡ್ತಾಳೆ ಅಜ್ಜಿ ಕಟ್ಟಿಂಗ್ ಮಾಡಿಸ್ಕೊಂಡು. ಆಮೇಲೆ ಮತ್ತೆ ಸ್ನಾನ ಮಾಡಿ ಹಿಟ್ಟು ರುಬ್ಬಕ್ಕೆ ಕೂಡುತ್ತೆ. ಅದನ್ನ ನೋಡಿ ಮತ್ತು ಸರಿ ಹಿಟ್ಟು ರುಬ್ಬಿದ್ದು ನೋಡಿ ಎಲ್ಲ ನೋಡಿ, ಆಮೇಲೆ ಒಲೆ ಮೇಲೆ ಗ್ಯಾಸ್, ಒಲೆ ಮೇಲೆ ತವಾ ಇಟ್ಟು ಅದ್ರಾಗ ಎಣ್ಣೆ ಹಾಕಿ, ಆಮೇಲೆ ಅದು ಅಜ್ಜಿ ಹೆಂಗೆ ಫ್ರೈ ಮಾಡ್ತೈತೆ ಅದನ್ನ ಆ ಥರ ಎಲ್ಲ ಫ್ರೈ ಮಾಡೋದು ಎಲ್ಲ ನೋಡ್ಕೊಂಬಂದ್ಲು. ಆಮೇಲೆ ಏನು ಮಾಡ್ತಾಳೆ, ಮತ್ತು ತಾನು ಅಜ್ಜಿ ಥರನೇ ಮಾಡಬೇಕಲ್ವಾ, ಅವಾಗ ಏನು ಮಾಡ್ತಾಳೆ, ಕಟಿಂಗ್ ಶಾಪ್ ಅದನ್ನ ಕರಿತಾಳೆ, ಕಟಿಂಗ್ ಮಾಡೋದನ್ನ. ತಾನು ತಲೆ ಗುಂಡು ಮಾಡಿಸ್ಕೊತಾರೆ. ಅಜ್ಜಿನ ಕಾಪಿ ಮಾಡೋದಲ್ಲ ಇದು ಹುಡುಗಿ, ತಲೆ ಗುಂಡು ಮಾಡಿಸ್ಕೊತಾಳೆ. ಆಮೇಲೆ ಸ್ನಾನ ಮಾಡಿ ಹಿಟ್ಟು ರುಬ್ಬಕ್ಕೆ ಕೂಡ್ತಾಳೆ. ಆವಾಗ ಗಂಡ ಬರ್ತಾನೆ. ಹಿಟ್ಟು ರುಬ್ಬಕ್ಕೆ ಕೂಡೋದು, ಆಮೇಲೆ ಬಿಳಿ ಸೀರೆ ಉಟ್ಕೊಂಡಿರ್ತಲ್ಲ ಅಜ್ಜಿ, ತಾನು ಬಿಳಿ ಸೀರೆ ಉಟ್ಕೊತಾಳೆ, ಕೈ ಬಳೆ ತೆಗಿತಾಳೆ, ಹಣೆಗೆ ಕುಂಕುಮ ಇಟ್ಕೊಂಡಿರಲ್ಲ, ಏನೂ ಇಲ್ಲ. ಅವಾಗ ಗಂಡ ಬರ್ತಾನೆ, ಏನೇ ನೀನು ವಡೆ ಮಾಡು ಅಂತೇಳಿದರೆ ಅಜ್ಜಿನೇ ಕರ್ಕೊಂಬಂದು ಹಿಟ್ಟು ರುಬ್ಸಕ್ಕೆ ಕೂತ್ಕೊಂಡಿಯಾ.
ನೀನೇ ಮಾಡ್ಬೋದಲ್ಲ ಅಂತ. ಆವಾಗ ಸಡನ್ನಾಗಿ ಎದ್ದು, ರೀ ಇಲ್ಲ ರೀ ಅಜ್ಜಿ ಎಲ್ಲ ನಾನೇ ಮಾಡ್ತಾಯಿದ್ದೀನಿ ರೀ, ಹಿಟ್ಟು ರುಬ್ತಾಯಿದ್ದೀನಿ ತಡ್ರಿ, ಬಂದು ವಡೆ ಹಾಕ್ಕೊಡ್ತೀನಿ ತಿನ್ನುವ್ರಂತೆ ಅಂತ. ಆವಾಗ ಗಂಡ ನೋಡ್ತಾನೆ, ಶಾಕ್ ಆಗ್ಬಿಡ್ತಾನೆ. ಬಿಳಿ ಸೀರೆ ಬಿಂದು ತಲೆ ಹಣೆಗೆ ಇದು ಇಟ್ಕೊಂಡಿಲ್ಲ, ಕೂದಲು ಕಟಿಂಗ್ ಮಾಡಿಸ್ಕೊಂಡು ಏನೇ ನಿನ್ನ ಅವಸ್ಥೆ ಇದು, ಹುಚ್ಚು ಮುಂಡೆದೆ ಅಂತಾನೆ. ಇಲ್ಲ ಅಜ್ಜಿ ನಾನೇನು ಮಾಡ್ತೀನಿ ಅದು ಮಾಡು ಅಂತ ಹೇಳ್ತು. ಇವತ್ತು ಫುಲ್ ಡೇ ಫುಲ್ಲು ಅಜ್ಜಿ ಜೊತೆನೇ ಇದ್ದೆ, ಅಜ್ಜಿ ಹಿಂಗೆಲ್ಲ ಮಾಡಿದ್ರು ಅಂತೆಲ್ಲ ಹೇಳಿ ನಾನು ಹಿಂಗೆ ಮಾಡಿಸ್ಕೊಂಡೆ, ಕಟಿಂಗ್ ಮಾಡಿಸ್ಕೊಂಡೆ, ಮತ್ತು ಹಿಟ್ಟು ರುಬ್ಬಕತ್ತೀನಿ, ಆಯ್ತು ವಡೆ ಹಾಕ್ಕೊಡ್ತೀನಿ ಅಂತ. ಅವಾಗ ಗಂಡ ಹೇಳ್ತಾನೆ, ಅಯ್ಯೋ ಹುಚ್ಚು ಮುಂಡೆದೆ ನಿನ್ನಂತ ಕಟ್ಕೊಂಡು ನಾನು ಯಾಕೆ ವಡೆ ಕೇಳಿದ್ನೆ ಅಂತ ನನಗೆ ಈಗ ಅನಿಸ್ತಾ ಇದೆ. ಸರಿ ಬಿಡಿ, ಹಿಟ್ಟು ರುಬ್ಬಿದೆ ಬಾ ಬೇಗ ವಡೆ ಹಾಕು ತಿನ್ನೋಣ ಅಂತ. ಆಮೇಲೆ ವಡೆ ಹಾಕ್ತಾರೆ, ತಿಂತಾಳೆ. ನಡಿ ಮೊದಲು ನೀನು ಬುತ್ತಿ ಕಟ್ಕೊಂಡು ಗಂಟೆಲ್ಲ ಗಂಟು ಮುಟ್ಟು ಕಟ್ಟು, ನಿಮ್ಮಮ್ಮನ ಕರೆಸ್ತೀನಿ, ನಿಮ್ಮಮ್ಮನ ಜೋಡಿ ಹೋಗ್ಬಿಡು ನೀನು, ಕೂದಲ ಬರೋವರೆಗೂ ನೀನು ನಮ್ಮೂರಿಗೆ ಬರೋಲ್ಲೇ ಬೇಡ, ಮಂದಿ ನೋಡಿದರೆಲ್ಲ ಏನಂತಾರೆ, ನನಗೆ ಅಪಹಾಸ್ಯ ಮಾಡ್ತಾರೆ, ನಡಿ ಮೊದಲು ನೀನು ಅಂತೇಳಿ ತವ್ರ ಮನೆಗೆ ಅವ್ರ ಅಮ್ಮನ ಕರೆಸಿ ತವ್ರ ಮನೆಗೆ ಕಳಿಸ್ಬಿಡ್ತಾರೆ. ಆಮೇಲೆ ಕೆಲವು ದಿನಗಳಾಗಿಂದ ಕೂದಲ ಬಂದಿಂದ ಮತ್ತೆ ಹೆಂಡ್ತಿನ ಕರ್ಕೊಂಬಂದು ತುಂಬ ಖುಷಿಯಾಗಿರ್ತಾರೆ. ಇದರಿಂದ ಏನು ತಿಳ್ಕೊಬೇಕಂದ್ರೆ ಸ್ವಂತ ಬುದ್ಧಿ ಅನ್ನೋದು ಉಪಯೋಗಿಸ್ಬೇಕು. ಯಾವಾಗಲೂ ಈ ಕಾಪಿ ಕ್ಯಾಟ್ ಅಂತೀವಲ್ಲ, ಇನ್ನೊಬ್ಬರನ್ನ ನೋಡಿ ಅನುಸರಿಸೋದು, ಅವ್ರಂಗೇನೆ ಮಾಡ್ತೀವಿ ಅಂತ ಹೋದರೆ ನಮಗೂ ಅದೇ ಗತಿ ಆಗ್ತೈತೆ. ಒಳ್ಳೆಯದನ್ನೇ ಅನುಸರಿಸಿ, ಸ್ವಂತ ಬುದ್ಧಿ ಅನ್ನೋದು ಉಪಯೋಗಿಸಿ ಅಂತ ಹೇಳ್ತಿದ್ದೀನಿ. ಇದೇ ಇವತ್ತಿನ ಈ ಕಥೆಯ ಸಾರಾಂಶ.